Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ನೋಡಿ, ನಮ್ಮನೆ ಹತ್ರ ಗಣೇಶನ ಇಟ್ಟಿದ್ರು ನೋಡಿ ಫ್ರೆಂಡ್ಸ್. ಇಲ್ಲಿ ಮೆಹಂದಿ ಹೇಳಕ್ಕೆ ಇಲ್ಲ. ನೋಡಿ, ನಾನು ಮೆಹಂದಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದೀನಿ. ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡ್ಗೆ ಹಾಕಿದ್ದೀನಿ. ಇಲ್ಲಿ ನೋಡಿ, ಯಾವ ಥರ ವಿಕಾರವಾಗಿ ಮರ ಎಲ್ಲ ಬಿಟ್ಟು, ಜೈ ಮರ ಎಲ್ಲ ಬಿಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿದ್ಯಾ? ಈ ಕಡೆ ಕೈದಿನ್ನ ಸಖತ್ತಾಗಿದೆ. ತೋರಿಸ್ತೀನಿ ರೀ, ಹೆಂಗ್ ತೋರಿಸ್ಲಿ ನೋಡಿ ನೋಡಿ ನೋಡಿ. ಈ ಕೈದು ನಾನೇ ಬಿಟ್ಕೊಂಡಿರೋದು. ಈ ಕಡೆ ನೋಡಿ. ಈ ಸತಿ ಇಲ್ಲಿ ತನಕ ಫುಲ್ ಫಿಲ್ ಮಾಡಿದ್ದೀನಿ ಫುಲ್ಲು. ಯಾವಾಗೂ ಇಷ್ಟ ಆಗ್ತಾ ಇದ್ದೆ, ಈ ಸತಿ ಇಲ್ಲಿ ತನಕ ಫಿಲ್ ಮಾಡಿದ್ದೀನಿ. ಕೆಳಗಡೆ ಈ ಥರ ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನೇ ಹಾಕಿರೋದು ಇದು. ನಾನೇ ಇದು ನಿನ್ನೆ ನೈಟ್ ಹಾಕ್ಕೊಂಡಿದ್ದು. ಇದು ನೋಡಿ, ಇದು ಇವತ್ತು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿಲ್ಲ, ಇದು ಚೆನ್ನಾಗಿ ಅನಿಸ್ತು ನನಗೆ. ಇದು ಸುಮ್ಮನೆ ರಂಗೋಲಿ ಒಂದು ಹಾಕ್ಕೊಂಡಿದ್ದೀನಿ. ಈ ಕಡೆ ಏನು ಬಿಡಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಮರ ಥರ ಬಿಟ್ಬಿಟ್ಟು ಇದ್ದೀನಿ. ಇಲ್ಲಿ ನೋಡಿ, ಒಂದು ಪಿಕ್ಚರ್ ಸಾಂಗ್ ಇದೆಯಲ್ಲ ರವಿಚಂದ್ರದ್ದು, ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ ಅಂತ. ಇಲ್ಲಿ ಬೆಟ್ಟ ಮೇಲೆ, ಈ ಬೆಟ್ಟ ಮೇಲಿರೋದೆಲ್ಲ ಅಕ್ಕಿ ಪಿಕ್ಕಿಗಳು, ಇಲ್ಲಿರೋದು ಅಜ್ಜ ಅಜ್ಜಿ. ನೋಡಿ, ಚೆನ್ನಾಗಿದ್ಯಾ? ಇವಾಗ ನನ್ನ ಮಗಳು ಹಾಕ್ತಾ ಇದ್ದಾಳೆ ಕಾಲ್ಗೆ ಹಾಕ್ಸ್ಕೋತಾ ಇದ್ದೀನಿ. ಏನು ಬಿಡಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಈ ಥರ ಮರನೂ ಮೇಲೆ ಅಕ್ಕಿ ಪಿಕ್ಕಿಗಳು ಬಿಟ್ಟಿದ್ದೀನಿ. ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಎರಡೂ ಸೇರಿ ಒಂದೇ ಮರ. ಅದ್ರ ಮೇಲಿರೋದೆಲ್ಲ ಅಕ್ಕಿ ಪಿಕ್ಕಿಗಳು ಅಂತ ಬಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆಯಾ ಅಂತ ಹೇಳಿ. ನನ್ನ ಮಗಳು ಹಾಕ್ತಾ ಇದ್ದಾಳೆ, ತೋರಿಸ್ತೀನಿ ರೀ. ಕಾಲ್ಗೆ ಹಾಕ್ತಾ ಇದ್ದಾಳೆ ಅವಳು. ಮೆಹಂದಿ ಇನ್ನ ಮಿಕ್ಕಿತ್ತು, ಅದಕ್ಕೆ ಕಾಲ್ಗೆ ಹಾಕ್ತಾ ಇದ್ದಾಳೆ. ತೋರಿಸ್ತೀನಿ ರೀ ನೋಡಿ. ಕಾಲಿಗೆ ಮೆಹಂದಿ ಹಾಕ್ತಾವಳೆ. ಆಯ್, ಒಳ್ಳೆ ಅನಕೊಂಡ ಬಿಡಿಸ್ತಾವಳೆ. ನೋಡಿ.
ಏನೇ ಅದು ಈ ಥರ ಮಾಡಿಬಿಟ್ಟೆ? ನಿಂದು ಮಾತ್ರ ಚೆನ್ನಾಗಿ ಬಿಟ್ಕೊಂಡು. ನೋಡಿ ಫ್ರೆಂಡ್ಸ್, ಅವಳದ್ ಮಾತ್ರ ಚೆನ್ನಾಗಿ ಬಿಟ್ಕೊಂಡು ನಂದು ಹೆಂಗೆಂಗೋ ಬಿಟ್ಟವಳೆ. ಕಾಲ್ ಕೆಳಗಿಕ್ತೀನಿ, ಆತ ಇಲ್ಲ ಚಿಂಟು, ಆತ ಇಲ್ಲ ಹಿಡ್ಕೊಳಕ್ಕೆ. <laughs> ನೋಡಿ ಫ್ರೆಂಡ್ಸ್, ಅವಳ ಮೆಹಂದಿ ತೋರ್ಸು, ಹಿಂಗೆ ತೋರ್ಸು ಇರು. ಹಾಂ, ತೋರ್ಸು ತೋರ್ಸು. ಹಾಂ, ನೋಡಿ, ಇದು ಅವಳು ಹಾಕ್ಕೊಂಡಿರೋದು ಅವಳ ಕೈಗೆ. ತಿರುಗ್ಸು. ಈ ಥರ ಹಾಕೊಂಡವಳೆ, ಕಾಲ್ಗೆಲ್ಲ ಹಾಕೊಂಡವಳೆ. ಈಗ ನನ್ನ ಕಾಲ್ಗೆ ಬಿಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಇವತ್ತೂ ಇಲ್ಲಿ ಬೋಂಡ ಮಾಡ್ತಾಯಿದ್ದೀನಿ, ಆಮೇಲೆ ಪಾಯಸ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲಿಕ್ಕಿದ್ದೀನಿ, ಇದು ಮಾಡ್ತಾಯಿದ್ದೀನಿ ಪಾಯಸ. ಇದೇನಿಲ್ಲ, ಹಾಲು ಕಾಯಿಸ್ಬಿಟ್ಟು ಈ ಪ್ಯಾಕೆಟ್ ಅದ್ರೊಳಗೆ ಹಾಕಿದ್ರೆ ಪಾಯಸ ರೆಡಿ ಆಗುತ್ತೆ. ಈ ಒಂದು ಪ್ಯಾಕೆಟ್ಗೆ ಅರ್ಧ ಲೀಟ್ರು ಶಾವಿಗೆ ಪಾಯಸ ಮಾಡೋದು. ಅದು 2 ಪ್ಯಾಕೆಟ್ ತಗೊಂಡಿದ್ದೀನಿ. ಇಲ್ಲಿ 1 ಲೀಟ್ರ್ ಹಾಲಿದೆ, ಅದಕ್ಕೆ 2 ಪ್ಯಾಕೆಟು. ಇಲ್ಲಿ ಬೋಂಡ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗಳು ಟೊಮೊಟೊ ಬಾತ್ ಮಾಡಿದ್ದಾಳೆ. ನೋಡಿ, ಟೊಮೊಟೊ ಬಾತ್ ಮಾಡಿದ್ದಾಳೆ, ಅದಂಗೆ ಇರಲಿ.
ಸಬ್ಬಕ್ಕಿ ಸೊಪ್ಪು ತಗೊಂಡು ಬಂದರೆ ಬೋಂಡ ಮಾಡೋದೇ ತುಂಬ ಇಷ್ಟ ನನಗೆ. ಬೇಗನೂ ಆಗುತ್ತೆ, ಆಮೇಲೆ ತಿನ್ನೋಕ್ಕೂ ಕೂಡ ಸಖತ್ತಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಿ ನೋಡಿ. ಏನಿಲ್ಲ, ಕಡಲೆ ಹಸಿಟ್ಟು ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಾಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಾಕಿ, ಅದಕ್ಕೆ ಈರುಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಬೋಂಡ ಬಿಡೋದು ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ನಾನಂತೂ ಎಷ್ಟು ಸತಿ ಮಾಡ್ತೀನೋ ಗೊತ್ತಿಲ್ಲ, ಮಾಡ್ತಾನೆ ಇರ್ತೀನಿ. ಸಬ್ಬಕ್ಕಿ ಸೊಪ್ಪು ತಂದರೆ ಜಾಸ್ತಿ ಬೋಂಡ ಮಾಡ್ತೀನಿ, ಇಲ್ಲಾಂದರೆ ಮಸಪ್ಪು ಸಾರು ಮಾಡ್ತೀನಿ. ಈ ಸತಿ ಮಳೆ ಬೇರೆ ಬರ್ತಾನೇ ಇದೆ, ಚಳಿ ಚಳಿ ಇದೆ ಅಲ್ವಾ, ಅದಕ್ಕೆ ಸಾಯಂಕಾಲ ಆದರೆ ಸಾಕು ಸಬ್ಬಕ್ಕಿ ಸೊಪ್ಪು ಬೋಂಡ ಬಿಡೋದೇ ಕೆಲಸ ಆಗಿದೆ ನಂದು. ತುಂಬ ಚೆನ್ನಾಗಿದೆ. ಒಂದು ಸತಿ ಬಿಟ್ಟರೆ 2 ದಿವಸ ತನಕ ತಿಂತೀವಿ ನಾವು. ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಯಾವಾಗಲೂ. ವಡೆ ಕೂಡ ಮಾಡ್ಬೋದು, ಆದರೆ ನನಗೆ ವಡೆಗಿಂತ ಬೋಂಡನೇ ತುಂಬ ಇಷ್ಟ. ಅದನ್ನೇ ಇವಾಗ ಬಿಡ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಬೋಂಡ, ಚಳಿಗೆ ಆಚೆ ಮಳೆ ಬರ್ತಾ ಇದ್ದಾಗ ಬಿಸಿ ಬಿಸಿ ಬೋಂಡ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ.
ನನ್ನ ಮಗಳು ಟೊಮೊಟೊ ಬಾತು ಮಾಡಿ ಇಟ್ಲು. ನಾನು ಬೋಂಡನು ಮತ್ತು ಪಾಯಸ ಮಾಡಿದೆ. ಪಾಯಸ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮನೆಯಲ್ಲಿ ಸಕ್ಕರೆ ಯೂಸ್ ಮಾಡಲ್ಲ, ಆದರೆ ರೆಡಿ ಮಿಕ್ಸ್ ಪಾಯಸ ಹಬ್ಬದ ದಿವಸ ಮಾಡೋಕ್ಕೆ, ಅದು ವರಲಕ್ಷ್ಮಿ ಹಬ್ಬದಲ್ಲಿ ಮಾಡೋಕ್ಕೆ ಅಂತ ತಗೊಂಡು ಬಂದಿದ್ದು. ಆದರೆ ಮಾಡೇ ಇರಲಿಲ್ಲ. ವರಲಕ್ಷ್ಮಿ ಹಬ್ಬಕ್ಕೆ ಒಬ್ಬಟ್ಟೆಲ್ಲ ಮಾಡಿದ್ವಲ್ಲ, ಕರ್ಜಿಕಾಯಿ ಎಲ್ಲ, ಅದಕ್ಕೆ ಆ ಪಾಯಸದ ಪ್ಯಾಕೆಟ್ ಹಂಗೆ ಉಳಿದ್ಬಿಟ್ಟಿತ್ತು. ಸರಿ ಅಂತ ನಾನು ಅದು ಹಾಲು ಬೇರೆ ಇತ್ತು 1 ಲೀಟ್ರು, ಸರಿ ಅಂತ ಅದನ್ನು ಪ್ಯಾಕೆಟ್ ಹಾಕಿ ಏನೂ ಹಾಕಂಗಿಲ್ಲ ಫ್ರೆಂಡ್ಸ್, ಬರೀ ಹಾಲನ್ನ ಕಾಯಿಸಿ ಆ ಪ್ಯಾಕೆಟ್ನ ಹಾಕಿದ್ರೆ ಸಾಕು, ಪಾಯಸ ಇನ್ಸ್ಟೆಂಟ್ ಪಾಯಸ. ಒಂದು ಕುದಿ ಸಣ್ಣಗೆ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ಪಾಯಸ ರೆಡಿ ಆಗಿಬಿಡುತ್ತೆ. ನಾವು ಎಕ್ಸ್ಟ್ರಾ ಸಕ್ಕರೆನೂ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಹಾಲಿಗೆ ನೀರು ಹಾಕ್ಬಾರ್ದು. ಒಂದು ಪ್ಯಾಕೆಟ್ಗೆ ಅರ್ಧ ಲೀಟ್ರು ಹಾಲು ಬೇಕು. ನಾನು 2 ಪ್ಯಾಕೆಟ್ ತೊಗೊಂಡಿರೋದ್ರಿಂದ 1 ಲೀಟರ್ ಹಾಲು ಬೇಕು. ಅದಕ್ಕೆ ನೀರೆಲ್ಲ ಹಾಕ್ಬಾರ್ದು, ಗಟ್ಟಿ ಹಾಲನ್ನೇ ಚೆನ್ನಾಗಿ ಕಾಯಿಸ್ಬಿಟ್ಟು ಆ ಪ್ಯಾಕೆಟ್ ಹಾಕಿ ಒಂದು 10 ನಿಮಿಷ ಕಾಯಿಸ್ಬಿಟ್ರೆ ಪಾಯಸ ರೆಡಿ ಆಗಿಬಿಡುತ್ತೆ. ಯಾರಾದರೂ ನೆಂಟರು ಬಂದಾಗ ಈ ರೀತಿ ಪಾಯಸ ಮಾಡಬೇಕು ಅಂದರೆ ಬೇಗ ಪಾಯಸ ಮಾಡ್ಬೋದು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ, ಸಖತ್ತಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ಆದರೆ ಏನಂದರೆ ಅದು ಸಕ್ಕರೆ ಹಾಕಿರ್ತಾರೆ, ನಾವು ಅಷ್ಟು ಸಕ್ಕರೆ ತಿನ್ನಲ್ಲ. ಆದರೆ ಏನು ಮಾಡೋದು, ತಗೊಂಡು ಬಂದುಬಿಟ್ಟಿದ್ದೆ ಪ್ಯಾಕೆಟು ನೋಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಮಾಡಿದ್ದಾಯಿತು. ನೋಡಿ ಇವಾಗ ಹಾಲು ಕಾದಿದೆ, ಇವಾಗ ಪ್ಯಾಕೆಟ್ ಹಾಕ್ತಾಯಿದ್ದೀನಿ ನಾನು. 2 ಪ್ಯಾಕೆಟ್ ಹಾಕಿದ್ದೀನಿ. ನೀವು ಕೂಡ ಒಂದು ಸತಿ ಮಾಡ್ಕೊಂಡು ತಿನ್ನಿ. MTR ಅವ್ರದ್ದು ಇನ್ಸ್ಟೆಂಟ್ ಪಾಯಸ ಮಿಕ್ಸ್ ಅಂತದು ಸಖತ್ತಾಗಿರುತ್ತೆ. ಅದರಲ್ಲಿ ಗೋಡಂಬಿ, ದ್ರಾಕ್ಷಿ, ಸಾವಿಗೆ ಎಲ್ಲ ಇರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಏನೂ ಹಾಕಂಗಿಲ್ಲ ನೀವು. ಆಮೇಲೆ ನಾನಿವಾಗ ಬೋಂಡ ಬೇರೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಪಾಯಸ ಇದ್ದರೆ ನಾವೇನು ಮಾಡ್ತೀವಿ, ಬೋಂಡನ ಪಾಯಸದಲ್ಲಿ ತಗೊಂಡು ತಿಂತೀವಿ. ಬೋಂಡ ಪಾಯಸದಲ್ಲಿ ಎದ್ಕೊಂಡು ತಿಂದರೆ ಅದ್ರ ಟೇಸ್ಟೇ ಬೇರೆ, ಸೂಪರಾಗಿರುತ್ತೆ. ನೀವು ಯಾರೆಲ್ಲ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿರುತ್ತೆ ಬೋಂಡನು ಪಾಯಸ ಇಲ್ಲ ವಡೆ ಪಾಯಸ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಪಾಯಸದಲ್ಲಿ ಬೋಂಡನ ಕಲ್ಸ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಮ್ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಪಾಯಸದಲ್ಲಿ ಬೋಂಡ ತಿನ್ನೋಕ್ಕೆ. ಅದಕ್ಕೋಸ್ಕರ ಹೆಂಗಿದ್ರು ಬೋಂಡ ಮಾಡ್ತಾಯಿದ್ನಲ್ಲ ಅಂತ ಹೇಳ್ಬಿಟ್ಟು ಪಾಯಸನೂ ಮಾಡಿದೆ. ನೋಡಿ ಇವಾಗ ತಾನೇ ಹಾಕಿದ್ದೀನಿ. ಇದು ಇವಾಗ ಇಷ್ಟು ತೆಳುವಾಗಿದೆ. ಚೆನ್ನಾಗಿ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ಗಟ್ಟಿಯಾಗುತ್ತೆ. ಸಾವಿಗೆ ಎಲ್ಲ ಚೆನ್ನಾಗಿ ಬೆಂದು ಬರುತ್ತೆ, ಸೂಪರಾಗಿರುತ್ತೆ. ನೋಡಿ ಯಾವ ಥರ ಇದೆ. ಸ್ವಲ್ಪ ಮಾಡಿದ್ರೆ ಸಾಕು, ಸ್ವಲ್ಪ ಸ್ವಲ್ಪ ತಿಂದರೆ ಸಾಕು, ಅಷ್ಟು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅರ್ಜೆಂಟಿಗೆ ಯಾರೆಲ್ಲ ಪಾಯಸ ತಿನ್ನಬೇಕು ಅಂತ ಅನಿಸುತ್ತೋ ಈ ರೀತಿ ಇನ್ಸ್ಟೆಂಟ್ ಪಾಯಸನ ತಗೊಂಡು ಬಂದು ಮಾಡಿಕೊಂಡು ತಿನ್ಬೋದು. ಇವಾಗ ನಂದು ಬೋಂಡ ಇನ್ನೇನು ಮಾಡಿದ್ದೆಲ್ಲ ಆತೈತೆ.
ಊಟ ಬೇರೆ ಮಾಡಬೇಕು, ಹೊಟ್ಟೆ ಅಂತೂ ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು. ಫಸ್ಟ್ ಬೋಂಡ ಎಲ್ಲ ಫಸ್ಟು ನನ್ನ ಮಗಳಿಗೆ ನೀನು ಪಾತ್ರೆ ತೊಳೆದ್ಬಿಟ್ಟು ಬೇಗ ಟೊಮೊಟೊ ಬಾತ್ ಮಾಡಿಟ್ಬಿಡು, ಲಾಸ್ಟಲ್ಲಿ ನಾನು ಬೋಂಡ ಮಾಡ್ತೀನಿ, ಪಾಯಸ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ಮಾಡಿ ಇಟ್ಬಿಟ್ಟು ಅವಳು ಓದ್ಕೊಳ್ಳೋಕೆ ಹೋದ್ಲು. ನಾನು ಬೋಂಡ ಮಾಡೋಕ್ಕೆ ಬಂದೆ. ಇನ್ನೇನು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಮಾಡಿಬಿಟ್ರೆ ಆಯಿತು, ಮುಗೀತು. ಆಮೇಲೆಲ್ಲ ಕೂತ್ಕೊಂಡು ಊಟ ಮಾಡೋದು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಆಮೇಲೆ ಕರ್ಜಿಕಾಯ್ದು ಹೂರ್ಣ ಬೇರೆ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಕಡುಬು ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೆ, ಆದರೆ ಸ್ವಲ್ಪನೇ ಕಡುಬು ಮಾಡಿದ್ದು, ಇನ್ನೂ ಇದು ಸ್ವಲ್ಪ ಇತ್ತು. ಅದಕ್ಕೆ ಹಾಗೆ ಅಡುಗೆ ಮನೇಲಿ ಏನಾದರೂ ಕೆಲಸ ಮಾಡುವಾಗ ಆ ಕರ್ಜಿಕಾಯಿ ಹೂರ್ಣ ಇದೆಯಲ್ಲ ಅದನ್ನು ಹಂಗೆ ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ಸತಿ ಕರ್ಜಿಕಾಯಿ ಕಡುಬು ಎಲ್ಲ ಚೆನ್ನಾಗಿ ಬಂದಿತ್ತು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತು. ಆಮೇಲೆ ಕೈಗೆ ಹಾಕ್ಕೊಂಡಿರೋ ಮೆಹಂದಿ ಕೂಡ ನಾನು ನಿಮಗೆ ತೋರಿಸ್ಲೇ ಇಲ್ಲ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದು ಒಂದು ದಿವಸ ಹಿಂದೆ ಹಾಕ್ಕೊಂಡಿರೋದು, ಒಂದು ದಿವಸ ಆದಮೇಲೆ, ಒಂದೊಂದು ದಿವಸ ಗ್ಯಾಪ್ ಅಷ್ಟೇ ಎರಡು ಕೈಗೂ. ನೋಡಿ ಯಾವ ಥರ ಕಲರ್ ಇದೆ. ಇದು ರೈಟ್ ಹ್ಯಾಂಡ್ದು ಇವತ್ತು ಹಾಕ್ಕೊಂಡಿರೋದು, ಲೆಫ್ಟ್ ಹ್ಯಾಂಡ್ದು ನಿನ್ನೆ ಹಾಕ್ಕೊಂಡಿರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.